ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ದಿವಂಗತ ಡಿ ದೇವರಾಜ ಅರಸು ಅವರ 110ನೇ ಜನ್ಮ ದಿನಾಚರಣೆ ಸಮಾರಂಭ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕಾಡಳಿತ, ತಾಲೂಕಾ ಪಂಚಾಯತ್ ಮತ್ತು ದಾಂಡೇಲಿ ನಗರಸಭೆ, ಹಳಿಯಾಳ ಪುರಸಭೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಇಂದು ನಡೆದ ದಿವಂಗತ ಡಿ ದೇವರಾಜ ಅರಸು ಅವರ 110ನೇ ಜನ್ಮ ದಿನಾಚರಣೆ ಸಮಾರಂಭವು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಭಾಭವನದಲ್ಲಿ ನೆರವೇರಿತು. ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ತಹಸೀಲ್ದಾರ್ ಫಿರೋಜ್ ಶಾ ಸೋಮನಕಟ್ಟಿಯವರು ಮಾತನಾಡಿ, ದೀನ ದಲಿತರ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ವಸತಿ ನಿಲಯ ಯೋಜನೆ ಹಾಗೂ ಭೂಮಿ ಉಳುವವನೇ ಒಡೆಯ ಎಂಬ ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿಗೊಳಿಸಿ ಜೀತ ಪದ್ಧತಿಯನ್ನು ರೂವಾರಿಗಳಾದ ದಿವಂಗತ ಡಿ ದೇವರಾಜ ಅರಸು ಅವರು ಜಾರಿಗೆ ತಂದ ಯೋಜನೆಗಳಾದ ಹಿಂದುಳಿದ ವರ್ಗಗಳ ಕಲ್ಯಾಣ ಅಭಿವೃದ್ಧಿ ಯೋಜನೆಗಳು, ವಿದ್ಯಾರ್ಥಿಗಳ ವಸತಿ ನಿಲಯ ಮುಂತಾದ ಸಾಮಾನ್ಯರ ಅಭಿವೃದ್ಧಿಯ ಪರ ಅವರ ಯೋಜನೆಗಳು ಇಂದಿಗೂ ಜಾರಿಯಲ್ಲಿದ್ದು, ಅದರ ಉಪಯೋಗವನ್ನು ಪಡೆದುಕೊಂಡು ವಿದ್ಯಾರ್ಥಿಗಳು ಒಳ್ಳೆಯ ಶಿಕ್ಷಣವಂತರಾಗಲಿ ಎಂದು ಅರಸು ಅವರ ಜನ್ಮದಿನಾಚರಣೆ ಶುಭಾಶಯಗಳು ತಿಳಿಸಿದರು. ಈ ಸಮಾರಂಭದ ಉಪನ್ಯಾಸಕರಾಗಿ ಆಗಮಿಸಿದ್ದ ಶರಣು ಬಾಗೂರ್ ಮಾತನಾಡಿ, ವಿದ್ಯಾರ್ಥಿಗಳ ಜೀವನ ತಮ್ಮ ಶಿಕ್ಷಣ ಪಡೆದುಕೊಳ್ಳುವ ನಿಟ್ಟಿನಲ್ಲಿ ತಮ್ಮ ಕುಟುಂಬವನ್ನು ಗಮನದಲ್ಲಿಟ್ಟುಕೊಂಡು ಕುಟುಂಬಕ್ಕೆ ತಾವು ಪಡೆದುಕೊಂಡ ಶಿಕ್ಷಣದಿಂದ ಆಧಾರವಾಗುವ ನಿಟ್ಟಿನಲ್ಲಿ ವಿದ್ಯಾರ್ಥಿ ಜೀವನವನ್ನು ರೂಪಿಸಿಕೊಳ್ಳಿ ಎಂದು ಮಾತನಾಡುತ್ತಾ, ದೀನ ದಲಿತರ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಶ್ರಮಿಸಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಡಿ ದೇವರಾಜ ಅರಸು ಅವರ ಜನಪರ ಕಾಳಜಿ ಯೋಜನೆಗಳನ್ನು ಪಡೆದುಕೊಂಡು ನಮ್ಮ ಕುಟುಂಬಕ್ಕೆ ಜೊತೆ ದೇಶ ಅಭಿವೃದ್ಧಿಗೆ ಶ್ರಮಿಸೋಣ ಎಂದರು. ಈ ಸಮಾರಂಭದಲ್ಲಿ ತಾಲೂಕಾ ಪಂಚಾಯತ್ ಇಒ ವಿಲಾಸರಾಜ್ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಸುಜಾತಾ ಕಡ್ತರೆ, ಪುರಸಭೆ ಅಧ್ಯಕ್ಷೆ ದ್ರೌಪದಿ ಅಕ್ಸರ್, ಉಪಾಧ್ಯಕ್ಷೆ ಲಕ್ಷ್ಮೀ ವಡ್ಡರ್, ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಕುಮಾರ್ ಜಾವಡೇಕರ್, ರಿಯಾಜ್ ಅಹಮದ್ ಸೈಯದ್ ಹಾಗೂ ಸದಸ್ಯರಾದ ಜಮೀರ್ ಶಿವಳ್ಳಿ, ಪುರಸಭೆ ಅಧಿಕಾರಿ ಅನಿಲ್ ಚಲ್ವಾದಿ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆ ಅಧಿಕಾರಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಚಿದಾನಂದ ಚಿಕ್ಕಪ್ಪ ನಿರೂಪಿಸಿದರು.
ಆ ಚೇತನವೇ ಕರುನಾಡನು ಬೆಳಗಿದಂತ ಮರಜ್ಯೋತಿ ಕಾಣ. ಉಟ್ಟ ಬಟ್ಟೆಯ ಉಣ್ಣೋ ತಟ್ಟೆಯ ಅಡವಿಟ್ಟ ಜನರಿಗಾಗಿ ದುಡಿದರು.
ಕಷ್ಟದಲ್ಲಿರ್ತಾರೆ, ಅವ್ರಿಗೆಲ್ಲರಿಗೂ ಕೂಡ ಸಹಾಯವನ್ನು ಮಾಡಬೇಕಾಗ್ತದೆ. ಅವಾಗ ಮಾತ್ರ ದೇವರು ಮೆಚ್ತಾರೆ. ಬಸವಣ್ಣವ್ರು ಹೇಳ್ತಾರೆ, ಅಂತರಂಗ ಅರಿವಾದರೇನಯ್ಯ ಬಹಿರಂಗ ಕರೆಯರದಂಗ ಅಂತ. ನಾವು ಹೇಳ್ತೀವಿ, ಬಹಳಷ್ಟು ಭಾಷಣಗಳನ್ನು ಮಾಡ್ತೀವಿ, ನಿಮ್ಗೆ ಹೇಳ್ತೀವಿ, ನೀವೇ ಕೇಳಿಸ್ಕೊಳ್ತೀರಿ, ಬಹಳಷ್ಟು ಭಾಷಣಗಳು ಶಿಕ್ಷಕರು ಹೇಳ್ತಿರ್ತಾರೆ.
ನಮಗೆ ಒಳಗಡೆ ಆಗುತ್ತೆ, ಅಂತರಂಗದ ಅರಿವಾಗುತ್ತೆ. ನಾವು ಕ್ರಿಯೆ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನೂ ಉಪಯೋಗ ಇಲ್ಲ. ಕ್ರಿಯೆ ಅಂತ ಹೇಳಿದ್ರೆ ನಾವು ಮತ್ತೆ ನಾವು ಪಡೆದಿದ್ದೀವಿ ಅಂದ ಮೇಲೆ ಇನ್ನೊಬ್ಬರಿಗೆ ಕೊಡಬೇಕದನ್ನ, ಪಡೆದಿರೋದನ್ನ ಕೊಡಬೇಕು. ಅವಾಗ ಮಾತ್ರ ಸಮಾಜ ನಮ್ಗೆ ಇಷ್ಟೊಂದೆಲ್ಲ ಸಹಕಾರಗಳನ್ನ ಕೊಟ್ಟಿರ್ತದೆ, ಬೆಳೆಸಿರ್ತದೆ. ಈ ಥರದ ಮಹಾನ್ ನಾಯಕರುಗಳು ನಮಗೆ ಸಹಕಾರಗಳನ್ನ, ಸಹಾಯಗಳನ್ನ ಮಾಡಿದ್ದಾರೆ. ಆ ಮೂಲಕ ನಾನು ಇವತ್ತು ಕೂಡ ನನಗೆ ಹಾಸ್ಟೆಲಲ್ಲಿ ಓದಿಲ್ಲ ಅಂದ್ರೆ ಆ ಟೈಮಲ್ಲಿ ನನಗೆ ಎಷ್ಟು ಸಮಸ್ಯೆಗಳಾಗ್ತಿತ್ತು ನನಗೂ ಗೊತ್ತಿದೆ. ಹಾಗಾಗಿ ಮಾನ್ಯ ದೇವರಾಜ್ ಅರಸುರವ್ರನ್ನ ಮತ್ತೆ ಮತ್ತೆ ನೆನೆಸ್ಕೊಳ್ಳುವಂತಹ ಸದಾವಕಾಶಗಳು ನನಗೆ ಸಿಗ್ತಾ ಇದೆ. ಹಾಗಾಗಿ ತಾವು ಕೂಡ ಆ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಿ, ನೀವು ಕೂಡ ಮಾನ್ಯ ಅರಸೂರ ಹಾಗೆ ಆಗಬೇಕು ಅಂತ ನಾನು ಆಶಿಸ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದು ಸತಿ ಮಾತುಗಳನ್ನು ಶರಣಾರ್ಥಿ.
ಬೆಳಕಾಗಿರ್ತಕ್ಕಂಥ ಆಶಾಕಿರಣಗಳಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಡಿ ದೇವರಾಜ್ ಅರಸರವರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಕೊಡುಗೆ ಬಹಳಷ್ಟಿದೆ. ಇನ್ನು ಅನೇಕರು ಬಹಳಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ, ಆದರೆ ಅವರವರ ಕ್ಷೇತ್ರಗಳು ಬೇರೆ ಬೇರೆ ಆಗಿದ್ದವು. ಆದರೆ ಇವರು ಭವಿಷ್ಯತ್ತಿನ ಭಾರತಕ್ಕೆ ಭದ್ರ ಅಡಿಪಾಯವನ್ನು ಹಾಕುವುದಕ್ಕೆ ಮುನ್ನುಡಿಯನ್ನು ಬರೆದಿರ್ತಕ್ಕಂಥ ವ್ಯಕ್ತಿತ್ವಗಳು. ಯಾಕಂದರೆ ಇವತ್ತು ಶಿಕ್ಷಣವನ್ನು ಏನಾದರೂ ನಾವು ಈಸಿಯಾಗಿ ಜನಸಾಮಾನ್ಯರಿಗೆ ತಲುಪುವಂತೆ ಮಾಡಿಬಿಟ್ರೆ ಬದುಕುಗಳು ಎಲ್ಲರೂ ಭದ್ರವಾಗ್ತವೆ ಅನ್ನೋ.
ದೇವರಾಜ ಅರಸು ಅಂದರೆ ಸಾಮಾನ್ಯ ವ್ಯಕ್ತಿ ಅಲ್ಲ ಅವರು. ಅರಸು ಮನೆತನದವರು. ಅರಸು ಮನೆತನದವರು ಇದ್ದರೂ ಕೂಡ ಬಡ ಜನರ ಬಗ್ಗೆ, ಹಿಂದುಳಿದ ವರ್ಗದವರ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿದ್ದರು. ಅದಕ್ಕೆ ಅನೇಕ ನಿದರ್ಶನಗಳಿದ್ದಾವೆ. ಉದಾಹರಣೆ, ನಿಮ್ಮ ಹಿಂದುಳಿದ ವರ್ಗಗಳ ಇಲಾಖೆನೇ ಇರಲಿಲ್ಲ. ನಿಮ್ಗೆ ಗೊತ್ತಿರಲಿ, ಮೊದಲು ಕಂದಾಯ ಇಲಾಖೆ ಇತ್ತು, ಪಂಚಾಯತ್ ರಾಜ್ ಇತ್ತು, ಸಮಾಜ ಕಲ್ಯಾಣ ಇತ್ತು. ನಿಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇರಲಿಲ್ಲ. ಇದನ್ನು ಹುಟ್ಟು ಹಾಕಿದ್ದವರೇ ದಿವಂಗತ ದೇವರಾಜ್ ಅರಸವರು.
ಹುದ್ದೆಗಳನ್ನ ಪಡೆದುಕೊಂಡಿರುತ್ತಾರೆ. ಈ ಕಾರಣದಿಂದ ದೇವರಾಜ ಅರಸರನ್ನ ನಾವು ಯಾವಾಗಲೂ ಸ್ಮರಿಸುತ್ತಲೇ ಇರಬೇಕಾಗುತ್ತದೆ. ಈಗ ನಮ್ಮ ದಾಂಡೇಲಿಯ ಕಾಲೇಜಿನ ವಿದ್ಯಾರ್ಥಿ, B.Ed ವಿದ್ಯಾರ್ಥಿ ಪರಸಪ್ಪ ಮಾಕನ್ ಅವರು ದೇವರಾಜ ಅರಸು ಅವರ ಬಗ್ಗೆ ಮಾತನಾಡುತ್ತೇನೆ ಅಂತ ಹೇಳಿರುತ್ತಾನೆ. ಅವನಿಗೆ ವೇದಿಕೆ.
ಮಲ ಹೊರುವ ಪದ್ಧತಿ ಇತ್ತು. ಮತ್ತು ಊರೊಳಗೆ ಬರಬೇಕಾದ್ರೆ ಏನಂತಂದ್ರ ಅವರು ತಮ್ಮ ಹಿಂದ್ಗಡೆ ಕಸಬರಿಗೆಯನ್ನು ಕಟ್ಕೊಂಡ್ ಬರ್ಬೇಕಾಗಿತ್ತು. ಯಾಕಂದ್ರೆ ಇಲ್ಲಿ ಜಾತಿ ವ್ಯವಸ್ಥೆ ಆಗಿತ್ತು. ಈ ಒಂದು ಜಾತಿ ವ್ಯವಸ್ಥೆ ವಿರುದ್ಧ ಅತ್ಯಂತ ಕಟುವಾಗಿ ಮೇಲ್ವರ್ಗದವರಿಗೆ ಸಿಂಹನಾಗಿ ಮೇಲ್ವರ್ಗದವರನ್ನು ಬಡಿದೊಪ್ಪಿಸಿ ಅವ್ರನ್ನ ಅಡಗನ್ನು ಮುಳುಗಿಸಿ ಈ ಒಂದು ಬಡವರ ಧ್ವನಿಯಾಗಿ, ದಲಿತರ ಧ್ವನಿಯಾಗಿ, ದಲಿತರಿಗೂ ಕೂಡ ಸಮಾನ ಹಕ್ಕನ್ನು ನೀಡಿದಂತ ಮಹಾನ್ ನಾಯಕ ನಮ್ಮ ದೇವರಾಜ ಅರಸಂದು ನಾವು ಹೇಳ್ತೀವಿ. ಅವ್ರು ಹೇಳ್ತಾರ, ಯಾವಾಗ ಈ ದಲಿತರು ಸ್ವತಂತ್ರವಾಗಿ ಅಡ್ಡಾಡ್ತಾರ, ಯಾವಾಗ ಸ್ವತಂತ್ರವಾಗಿ ಬದುಕ್ತಾರ, ಯಾವಾಗ ತಲೆ ಎತ್ತಿ ಅಡ್ಡಾಡ್ತಾರ, ಅವಾಗ ನನ್ನ ಒಂದು ಸ್ವಾರ್ಥ ಆಗ್ತದೆ. ಅವ್ರು ಹೇಳ್ಬೋದು, ದೇವರಾಜ ಅರಸರು ಅವರು ಅರಸು ಮನೆತನ, ಯಾಕಂದ್ರೆ ಅರಸರಿಗೆ ಅತ್ಯಂತ ದೂರದ ಸಂಬಂಧಿ ಅವರು. ತಮ್ಮ ಉಪಜೀವನ ಒಂದು ಯಾವುದೋ ಒಂದು ನೌಕರಿ ತಗೊಂಡು ಅಥವಾ ಯಾವುದೇ ಒಂದು ಉದ್ಯೋಗ ಮಾಡ್ಕೊಂಡು ಅವ್ರ ಜೀವನ ಮಾಡ್ಬೋದಿತ್ತು. ಆದ್ರೆ ಅವ್ರ ತಾಯಿ ಹೇಳಿದಳು ಏನಂದ್ರೆ, ನೀ ಜನಸೇವೆಯನ್ನು ಮಾಡು, ನನ್ನ ಆರ್ಥಿಕತೆ ನಮ್ಮ ಬಡತನ ಅಷ್ಟೇ ಇರಲಿ, ಆದ್ರೆ ನೀನು ಜನಸೇವೆ ಮಾಡಂತಂದು ಅವರು ತಮ್ಮ ಉದ್ಯೋಗವನ್ನು ಲೆಕ್ಕಿಸದೆ ಅವರು ಜನಪರವಾಗಿ ಜನರ ಧ್ವನಿಯಾಗಿ ಈ ಒಂದು ಕಾರ್ಯಕ್ಕೆ ಬರ್ತಾರ.